ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ಸೂರ್ಯದೇವನ ಕತೆ. ಸೂರ್ಯದೇವನಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಭಕ್ತರ ಹೃದಯದಲ್ಲಿ ಸೂರ್ಯನು ಪರಮಜ್ಯೋತಿ, ಎಲ್ಲ ಜೀವಗಳಿಗೆ ಜೀವ ಮತ್ತು ಶಕ್ತಿ ನೀಡುವ ಪ್ರಭಾವಶಾಲಿ ದೇವರು. ಪ್ರತಿದಿನ ಅವರು ಪೂರ್ವದ ದಿಕ್ಕಿನಲ್ಲಿ ಉದಯಿಸಿ ಪಶ್ಚಿಮದಲ್ಲಿ ಅಸ್ತಮಿಸುತ್ತಾರೆ. ಅವರಿಗೆ ನಮಸ್ಕಾರ ಮಾಡುವುದರಿಂದ ನಮ್ಮ ಮನಸ್ಸಿಗೆ ಶಾಂತಿ, ದೈಹಿಕ ಶಕ್ತಿ ಮತ್ತು ಆರೋಗ್ಯ ದೊರೆಯುತ್ತದೆ. ನಾವು ಸೂರ್ಯದೇವರನ್ನು ಗೌರವಿಸುವಾಗ ಅವರ ಶಕ್ತಿ ನಮ್ಮ ಜೀವನದಲ್ಲಿ ಬೆಳಕಾಗಿ ಹರಿಯುತ್ತದೆ. ಓಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ.